ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಶ್ನೆ ಏನಪ್ಪಾ ಅಂತ ಅಂದರೆ, ಮೇಡಮ್ ಇವಾಗ ಕೈಮದ್ದು ಹಾಕ್ತಾರಲ್ಲ, ನಾವೇನಾದರೂ ಅವ್ರಿಗೆ ಸಿಗ್ಲಿಲ್ಲ ಕೈಮದ್ದು ಹಾಕೋದಕ್ಕೆ ಅಂತೇಳಿ, ಕೈಮದ್ದು ಹಾಕದೇ ಇದ್ದಂತಹ ಸಂದರ್ಭದಲ್ಲಿ ಇನ್ನು ಬೇರೆ ರೀತಿಯಾಗಿರ್ತಕ್ಕಂತಹ ಪ್ರಯೋಗ ಮಾಡಬಹುದಾ? ಈ ಕೈಮದ್ದಿನಷ್ಟೇ ಪವರ್ಫುಲ್ ಆಗಿರ್ತಕ್ಕಂಥದ್ದು ಇನ್ನೊಂದು ಯಾವುದಾದ್ರೂ ಇದೆಯಾ ಅಂತೇಳಿ ಒಂದು ಪ್ರಶ್ನೆಯನ್ನ ಕೇಳಿದರೆ, ಹೌದು, ಅಕಸ್ಮಾತ್ ನೀವು ಕೈಮದ್ದು ಅವರೇನಾದರೂ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದಾಗ ನೀವು ಆ ಊಟವನ್ನು ಸೇವನೆ ಮಾಡದೇ ಇದ್ದಂತಹ ಪಕ್ಷದಲ್ಲಿ ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ, ಕೈಮದ್ದಿನಷ್ಟೇ ಪವರ್ಫುಲ್ ಆಗಿರೋದು ಅದರಲ್ಲೂ ಒಂದು ಎರಡು ಪಟ್ಟು ಜಾಸ್ತಿನೇ ಕೆಟ್ಟ ಪರಿಣಾಮವನ್ನು ಉಂಟು ಮಾಡುತ್ತೆ ಕೈಮಸಿ ಅಂತ ಅನ್ನೋದು. ಈ ಪೇಪರು ಸುಟ್ಟಾಗ ಹೇಗೆ ಮಸಿ ಬರುತ್ತೋ ಅದೇ ಪ್ರಕಾರವಾಗಿ ರೆಡಿ ಮಾಡಿಟ್ಕೊಂಡಿರ್ತಾರೆ. ಮಂತ್ರಮುಖೆಯಿಂದ, ಯಂತ್ರಮುಖೆಯಿಂದ ಮತ್ತು ತಂತ್ರಮುಖೆಯಿಂದ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಅದು ಕೂಡ ತುಂಬ ಪವರ್ಫುಲ್ ಆಗಿರುತ್ತೆ. ನಿಮ್ಮ ಒಂದು ಹೆಸರು ಬಲ ಇಲ್ಲ ಅಂದರೆ ಫೋಟೋ ಇದ್ರ ಮೇಲೆ ಒಂದು ಕೆಲವೊಂದು ಅವ್ರದ್ದೇ ಆಗಿರ್ತಕ್ಕಂಥ ಪ್ರೊಸೀಜರ್ ಇರುತ್ತೆ, ಅದನ್ನು ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಅಂತಹ ಒಂದು ಮಸಿಯನ್ನು ತೆಗೆದುಕೊಂಡು ಬಂದು ಇಂಥ ಒಂದು ಟೈಮು ಅಂತೇಳಿ ಇರುತ್ತೆ. ಅಮಾವಾಸ್ಯೆ, ಹುಣ್ಣಿಮೆ, ಇಲ್ಲಾಂದರೆ ಕೆಲವೊಂದು ನಕ್ಷತ್ರಗಳಿರುತ್ತೆ ನಿಮ್ಮ ಒಂದು ಜಾತಕದ ಪ್ರಕಾರವಾಗಿ. ಅಂಥ ಮಸಿ ಏನಾದ್ರು ತೆಗೆದುಕೊಂಡು ಬಂದು ತಲೆಯ ಭಾಗಕ್ಕೆ, ಇಂತಹ ಭಾಗಕ್ಕೆ ಏನಾದ್ರೂ ಹಚ್ಚಿದಾಗ ಇದಕ್ಕಿದ್ದಂಗೆ ತಲೆ ಕೂದಲು ಉದುರೋ ಅಂಥದ್ದು, ಹುಚ್ಚಿಡ್ದಂಗೆ ಆಗೋ ಅಂಥದ್ದು, ತುಂಬ ಬುದ್ಧಿವಂತರು ಇರ್ತಾರೆ ಅಂತ ತಿಳ್ಕೊಳ್ಳಿ, ಇದಕ್ಕಿದ್ದಂಗೆ ದಡ್ಡರಾಗೋಗ್ಬಿಡ್ತಾರೆ, ಜ್ಞಾಪಕಶಕ್ತಿ ಕಡಿಮೆ ಆಗುವಂಥದ್ದು, ಈ ಥರದ ಒಂದು ಸಮಸ್ಯೆ ಉಂಟಾಗುತ್ತೆ. ಹೊಟ್ಟೆಯ ಭಾಗಕ್ಕೆ ಹಚ್ಚಿದ್ರೆ ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಬರುವಂಥದ್ದು, ವಿನಾಕಾರಣ ಹೊಟ್ಟೆ ನೋವು ಬರ್ತಾನೆ ಇರುತ್ತೆ. ನೀವು ಹೋಗಿ ಸ್ಕ್ಯಾನ್ ಮಾಡಿಸಿದ್ರೂ ಕೂಡ ಅದರಲ್ಲಿ ಆ ರಿಪೋರ್ಟಲ್ಲಿ ನಾರ್ಮಲ್ ಅಂತಾನೆ ಬರುತ್ತೆ, ಇಲ್ಲಾಂದರೆ ಹೀಟ್ ಆಗಿದೆ, ಗ್ಯಾಸ್ಟ್ರಿಕ್ ಆಗಿದೆ ಅಂತೇಳಿ ಹೇಳ್ತಾರೆ ಅಷ್ಟೇ. ಆಗಲೂ ಕೂಡ ಹೊಟ್ಟೆ ನೋವು ಸಿಕ್ಕಾಪಟ್ಟೆ ಬರ್ತಾ ಇರುತ್ತೆ. ಮನೆಗಳಲ್ಲೇನಾದರೂ ಈಗ ಕೆಲವೊಬ್ಬರು ಹೊಸ ಮನೆ ತಾಂಡಿರ್ತಾರೆ, ಮನೆಗಳಲ್ಲೇನಾದರೂ ಹೋಗಿ ಇದೇನಾದ್ರು ಪ್ರಯೋಗ ಮಾಡಿ ಹಚ್ಚಿದಾಗ ಆ ಮನೆಯಲ್ಲಿ ಹೋಗ್ತಿದ್ದಂಗೆನೆ ಸಿಕ್ಕಾಪಟ್ಟೆ ಜಗಳ ಆಡೋ ಅಂಥದ್ದು, ಅಲ್ಲಿ ಹೋದರೆ ನೆಮ್ಮದಿ ಇಲ್ಲದೆ ಇರೋಂಗಾಗೋದು, ನಿಮ್ಮ ಮನೆ ಒಳಗಡೆ ಹೋಗ್ತಿದ್ದಂಗೆನೆ ಏನೋ ಒಂಥರ ಜ್ವರ ಬಂದವ್ರದ್ದು ಹಬೆ ಹೇಗಿರುತ್ತೋ ಆ ಥರ ಹಬೆ ಬರ್ತಾ ಇರುತ್ತೆ ನೋಡಿ, ಅಂಥ ಕಡೆ ಎಲ್ಲ ಇಂತಹ ಒಂದು ಸಮಸ್ಯೆಯನ್ನು ಉಂಟು ಮಾಡಿರ್ತಾರೆ. ಕೈಮದ್ದು ಅಕಸ್ಮಾತ್ ನೀವು ತಿನ್ನಲಿಲ್ಲ ಅಂದ್ರೂ ಕೂಡ ಕೈಮಸಿಯನ್ನು ಹಚ್ಚಿ ಈ ಥರದ ಒಂದು ಪ್ರಯೋಗಗಳನ್ನ ಮಾಡ್ತಾರೆ. ಅದರಿಂದ ಸಮಸ್ಯೆಗಳು ಸೇಮ್ ಸಮಸ್ಯೆ ಹೀಗೆ ಉಂಟಾಗುತ್ತೆ. ಈಗ ತಲೆ ಭಾಗಕ್ಕೆ ಹಚ್ಚೋದು ಈ ಥರ ಮಾಡಿದಾಗ ಒಬ್ಬರೇ ಕೂತ್ಕೋಬೇಕು ಅಂತೇಳಿ ಅಂತ ಅನ್ಸೋದು, ಲೈಟ್ ಕಂಡ್ರೆ ಇಷ್ಟ ಆಗೋದಿಲ್ಲ, ಕತ್ಲೆ ಮನೆಯಲ್ಲೇ ಇರಬೇಕು ಅನ್ಸೋದು, ಚೂರು ಯಾರು ಮಾತಾಡಿದ್ರೆ ಜೋರಾಗಿ ಚೀರೋ ಅಂಥದ್ದು, ಕೈಯಲ್ಲಿರೋ ಅಂಥ ಸಾಮಾನೆಲ್ಲ ಪಟಪಟ ಅಂತೇಳಿ ಒಡೆದಾಕುವಂಥದ್ದು, ಆಮೇಲೆ ಸ್ವಲ್ಪ ಹೊತ್ಬಿಟ್ಟು ಯೋಚನೆ ಮಾಡ್ತಾರೆ ಏನಾಯಿತು ಏನು ಮಾಡಿದೆ ಅಂತೇಳಿ, ಈ ಥರದ ಒಂದು ಸಮಸ್ಯೆ ಕೂಡ ಉಂಟಾಗುತ್ತೆ. ನೋಡೋದಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವಿಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.